ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ತಮಿಳು ತಲೆಗಳ ನಡುವೆ ಎನ್ನುವ ಒಂದು ಪುಸ್ತಕವನ್ನು ಪರಿಚಯ ಮಾಡಿಸ್ತೀನಿ ಅಂತ ಹೇಳಿದ್ದೆ. ಇವತ್ತು ಆ ಕೆಲಸವನ್ನು ಮಾಡ್ತಾಯಿದ್ದೀನಿ. ಇದು ತಮಿಳು ತಲೆಗಳ ನಡುವೆ ಪುಸ್ತಕ. ಈ ಪುಸ್ತಕವನ್ನು ಬರೆದವರು ಕನ್ನಡದ ಪ್ರಾತಸ್ಮರಣೀಯ ಸಾಹಿತಿಗಳಾದಂಥ ಮಂಕುತಿಮ್ಮನ ಕಗ್ಗದ ಡಿ ವಿ ಜಿ ಅವರಿದ್ದರಲ್ಲ, ಅವರ ಮಗ ಬಿ ಜಿ ಎಲ್ ಸ್ವಾಮಿಯವರು. ಡಿ ವಿ ಗುಂಡಪ್ಪನವರ ಮಗ ಬಿ ಜಿ ಲಕ್ಷ್ಮೀನಾರಾಯಣ ಸ್ವಾಮಿಯವರು ಬಿ ಜಿ ಎಲ್ ಸ್ವಾಮಿ ಎಂದೇ ಕನ್ನಡಿಗರಿಗೆ ಪರಿಚಿತರಾದವರು. ಅವರು ಒಬ್ಬ ಸಸ್ಯಶಾಸ್ತ್ರಜ್ಞರು. ಜೊತೆಗೆ ಆ ಸಸ್ಯಶಾಸ್ತ್ರವಲ್ಲದೆ ಬೇರೆ ವಿಧವಾದ ಸಾಹಿತ್ಯವನ್ನು ಕೂಡ ಕನ್ನಡಿಗರಿಗೆ ಉಣಬಡಿಸಿದಂಥವರು. ತಮಿಳುನಾಡಿನಲ್ಲಿ ಚೆನ್ನೈ ಪ್ರೆಸಿಡೆನ್ಸಿ ಕಾಲೇಜ್, ಅವತ್ತಿಗೆ ಮದ್ರಾಸ್ ಪ್ರೆಸಿಡೆನ್ಸಿ ಕಾಲೇಜ್ ಅಂತ ಇತ್ತು, ಸಾವಿರದ ಒಂಬೈನೂರ ಐವತ್ತ್ಮೂರರಿಂದ ಮೂವತ್ತು ವರ್ಷಗಳ ಕಾಲ ಆ ಒಂದು ಕಾಲೇಜಿನಲ್ಲಿ ಮೊದಲಿಗೆ ಪ್ರಾಧ್ಯಾಪಕರಾಗಿ, ನಂತರ ಅದೇ ಕಾಲೇಜಿನ ಪ್ರಾಂಶುಪಾಲರಾಗಿ ಕೆಲಸ ಮಾಡಿರುವಂಥವರು. ಅವರಿಗೆ ತಮಿಳು ಭಾಷೆಯ ಬಗ್ಗೆಯೂ ಹಿಡಿತಾ ಇತ್ತು. ಹಾಗಾಗಿ ಕೆಲವು ತಮಿಳು ಕೃತಿಗಳನ್ನು ಕನ್ನಡಕ್ಕೆ ಅನುವಾದ ಕೂಡ ಮಾಡಿದ್ದಾರೆ. ಬೆಳದಿಂಗಳಲ್ಲಿ ಅರಳಿದ ಮಾಲೆ, ಜ್ಞಾನರಥ ಮೊದಲಾದ ಪುಸ್ತಕಗಳನ್ನು ತಮಿಳಿನಿಂದ ಕನ್ನಡಕ್ಕೆ ತಂದಿದ್ದಾರೆ. ಇದಲ್ಲದೆ ಕನ್ನಡದಲ್ಲೇ ಅವರು ಮಾಡಿರುವಂಥ ಸಾಹಿತ್ಯ ಸಾಧನೆ ಬಹಳ ದೊಡ್ಡದು. ಸಸ್ಯಶಾಸ್ತ್ರದ ಬಗ್ಗೆ ಎಂಥವರಿಗೂ ಆಸಕ್ತಿ ಹುಟ್ಟಿ ಅದನ್ನು ಓದಿಸಿಕೊಂಡು ಹೋಗುವಂಥ ಒಂದು ಪುಸ್ತಕ ಹಸಿರು ಹೊನ್ನು. ಆ ಕೃತಿಯಿಂದ ಅವರು ಕನ್ನಡಿಗರಿಗೆ ಚಿರಪರಿಚಿತರಾದರು. ಆ ಕೃತಿಗೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟನೇ ಇಸ್ವಿಯಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಬಂದಿದೆ. ಅದಾದ ಮೇಲೆ ಹಣ್ಣುಗಳ ಬಗ್ಗೆ ಫಲಶ್ರುತಿ ಎನ್ನುವ ಒಂದು ಪುಸ್ತಕವನ್ನು ಬರೆದರು. ಇವಲ್ಲದೆ ಅವರು ಬರೆದಿರುವಂಥ ಕಾದಂಬರಿಗಳು ಕಾಲೇಜು ರಂಗ, ಕಾಲೇಜು ತರಂಗ. ಇನ್ನು ಕಾಲೇಜು ರಂಗದ ಬಗ್ಗೆ ಅಂತೂ ಕನ್ನಡಿಗರಿಗೆ ಗೊತ್ತೇ ಇದೆ. ಪದ್ಮಿನಿ ಪಿಕ್ಚರ್ಸ್ನ ಒಂದು ಹೆಮ್ಮೆಯ ಕಾಣಿಕೆಯಾಗಿ ಪುಟ್ಟಣ್ಣ ಕಣಗಾಲ್ ಅವರು ಅದನ್ನು ಚಲನಚಿತ್ರ ಮಾಧ್ಯಮಕ್ಕೆ ಕೂಡ ಅಳವಡಿಸಿದ್ರು. ಅದನ್ನು ಬರೆದವರು ಬಿ ಜಿ ಎಲ್ ಸ್ವಾಮಿಯವರು. ಸಸ್ಯಶಾಸ್ತ್ರದಲ್ಲಿ ಡಾಕ್ಟರೇಟ್ ಪಡೆದಿರುವಂಥ ಬಿ ಜಿ ಎಲ್ ಸ್ವಾಮಿಯವರು ನಮ್ಮ ಹೊಟ್ಟೆಯಲ್ಲಿ ದಕ್ಷಿಣ ಅಮೆರಿಕ, ಅಮೆರಿಕಾದಲ್ಲಿ ನಾನು, ಬೃಹದಾರಣ್ಯಕ ಮೊದಲಾದ ಪುಸ್ತಕಗಳಿಂದ ಕನ್ನಡಿಗರಿಗೆ ಚಿರಪರಿಚಿತರಾಗಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ಇವರು ಬರೆದಂಥ ತಮಿಳು ತಲೆಗಳ ನಡುವೆ ಪುಸ್ತಕ ಮೊದಲಿಗೆ I B H ಪ್ರಕಾಶನದಿಂದ ಹೊರಬಂತು. ಅದಾದ ಮೇಲೆ ಸಾವಿರದ ಒಂಬೈನೂರ ತೊಂಬತ್ತೈದು ಹಾಗೂ ಎರಡು ಸಾವಿರದ ಹದಿನೈದರಲ್ಲಿ ಅದರ ಎರಡು ಮೂರನೇ ಆವೃತ್ತಿಗಳು ಬಿಡುಗಡೆಯಾಗಿದ್ವು. ಇತ್ತೀಚೆಗೆ ಇದೇ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಸಂತ ಪ್ರಕಾಶನದ ಮುರಳಿಯವರು ಇದನ್ನು ನಾಲ್ಕನೆಯ ಮುದ್ರಣವಾಗಿ ಹೊರಗೆ ತಂದಿದ್ದಾರೆ. ನೂರ ತೊಂಬತ್ತು ಪುಟಗಳ ಒಂದು ಪುಸ್ತಕ, ಇನ್ನೂರ ಇಪ್ಪತ್ತು ರೂಪಾಯಿಗಳು ಇದರ ಬೆಲೆ. ಇನ್ನು ಈ ಪುಸ್ತಕದ ಮೌಲ್ಯದ ಬಗ್ಗೆ ಮಾತಾಡ್ತಾ ಹೋದರೆ, ನಾನು ಈಗ ಹೇಳಿದ್ದು ಬೆಲೆ, ಗಾತ್ರ ಹಾಗೂ ಬೆಲೆ ನೂರ ತೊಂಬತ್ತು ಪುಟ ಹಾಗೂ ಇನ್ನೂರಿಪ್ಪತ್ತು ರೂಪಾಯಿಗಳು. ಆದರೆ ಆ ನೂರ ತೊಂಬತ್ತು ಪುಟಗಳಲ್ಲಿ ಅಡಕವಾಗಿರುವಂಥ ವಿಚಾರಗಳು ಹಾಗೂ ಅವುಗಳ ಮೌಲ್ಯವನ್ನು ನಾವು ಲೆಕ್ಕ ಹಾಕ್ತಾ ಹೋದರೆ ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಬಿ ಜಿ ಎಲ್ ಸ್ವಾಮಿಯವರು ಯಾವುದೇ ಒಂದು ಕಹಿಯನ್ನು ಇಟ್ಕೊಳ್ಳದೆ ಈ ಒಂದು ಅನುಭವ ಕಥನವನ್ನು ಬರೆದಿದ್ದಾರೆ. ಮೂವತ್ತು ವರ್ಷಗಳ ಕಾಲ ಅಲ್ಲಿ ಕೆಲಸ ಮಾಡಿದಂಥ ಅನುಭವ, ಆ ಒಂದು ಸಂದರ್ಭದಲ್ಲಿ ಪ್ರಾಧ್ಯಾಪಕರಾಗಿದ್ದಾಗ ಹಾಗೂ ಪ್ರಾಂಶುಪಾಲರಾಗಿದ್ದಾಗ ಅಲ್ಲಿ ತಮಿಳು ಭಾಷಿಕರ ನಡುವೆಯೇ ಅವರು ಕೆಲಸ ಮಾಡಬೇಕಾಗಿದ್ದಾಗ ಅವರ ಸ್ವಭಾವಗಳು, ಅತಿರೇಕಗಳು, ಜೊತೆಗೆ ಇವರಿಗೆ ಕೊಡ್ತಾ ಇದ್ದಂಥ ಕಿರುಕುಳಗಳು, ಅದೆಲ್ಲವನ್ನು ಸಹಿಸಿಕೊಂಡು ಅದರ ನಡುವೆಯೇ ಅವರು ಒಬ್ಬ ಯಶಸ್ವಿ ಪ್ರಾಂಶುಪಾಲರಾಗಿ ಅಲ್ಲಿ ಕೆಲಸವನ್ನು ಮಾಡಿದ್ರು. ಜೊತೆಗೆ ಆ ಅನುಭವವನ್ನು ನಮಗೆ ಕೂಡ ಕಟ್ಟಿಕೊಟ್ಟಿದ್ದಾರೆ. ಇತ್ತೀಚೆಗೆ ಕಮಲ ಹಾಸನ್ ಅವರು ಕನ್ನಡ ಭಾಷೆಯ ಬಗ್ಗೆ ಒಂದು ಅವಹೇಳನಕಾರಿಯಾಗಿ ಅದು ತಮಿಳು ಭಾಷೆಯಿಂದ ಹುಟ್ಟಿದ್ದು ಅಂತ ಹೇಳಿದ್ರಲ್ಲ, ಅದರಿಂದ ಉದ್ಭವವಾಗಿರುವಂಥ ಒಂದಿಷ್ಟು ಗೊಂದಲಗಳು, ಜನರಲ್ಲಿ ಹುಟ್ಟಿರುವಂಥ ಆಕ್ರೋಶ, ಇವುಗಳನ್ನು ಕುರಿತಂತೆ ನಾವು ಕೆಲವು ಸಂಚಿಕೆಗಳನ್ನು ನಿಮ್ಮ ಮುಂದೆ ತಂದಿದ್ದೀವಿ. ಆ ಸಂಚಿಕೆಗಳಲ್ಲಿ ಪ್ರತಿಪಾದಿತವಾಗಿರುವಂಥ ವಿಚಾರಗಳು ನಿಮಗೆ ಮನದಟ್ಟಾಗಬೇಕಾದ್ರೆ ನೀವು ಈ ತಮಿಳು ತಲೆಗಳ ನಡುವೆ ಪುಸ್ತಕವನ್ನು ಖಂಡಿತವಾಗಿಯೂ ಓದಬೇಕು. ಅದಕ್ಕಾಗಿ ನಾನು ಇದನ್ನು ಪರಿಚಯಿಸ್ತಾ ಇದ್ದೀನಿ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಆ ಪುಸ್ತಕ ಪ್ರಕಟವಾದಾಗಲೇ ನಾನು ಓದಿದ್ದೆ. ಆದರೆ ಆಗ ನನಗೆ ಕೇವಲ ಇಪ್ಪತ್ನಾಲ್ಕು ವರ್ಷ ವಯಸ್ಸು. ಅವತ್ತಿಗೆ ನಾವು ಆ ಪುಸ್ತಕವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೂ ಇವತ್ತು ಎಪ್ಪತ್ತೊಂದರ ವಯಸ್ಸಿನಲ್ಲಿ ನಾನು ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೂ ಬಹಳ ವ್ಯತ್ಯಾಸ ಇದೆ. ನಾನು ಈ ಒಂದು ಪ್ರಕರಣ ಆರಂಭವಾದಾಗಲೇ ಆ ಪುಸ್ತಕವನ್ನು ತರಿಸಿ ಇಟ್ಕೊಂಡಿದ್ದೆ. ಆದರೆ ಪೂರ್ತಿ ಪುಸ್ತಕವನ್ನು ಓದದೆ ನಿಮಗೆ ಪರಿಚಯಿಸಬಾರ್ದು, ಅದಕ್ಕೋಸ್ಕರವಾಗಿ ಓದೋದಕ್ಕೆ ಸಮಯ ತಗೊಂಡಿದ್ದೆ. ಇದು ನಿಮಗೆ ಒಂದೇ ಗುಕ್ಕಿನಲ್ಲಿ ಓದಿ ಮುಗಿಸುವಂಥ ಪುಸ್ತಕ ಅಲ್ಲ. ಯಾಕೆಂದರೆ ತಮಿಳು ಭಾಷಿಕರು ಹೇಗೆಲ್ಲ ಇತಿಹಾಸವನ್ನು ತಿರುಚಿದ್ದಾರೆ, ಅವರ ಶಿಲಪ್ಪಧಿಕಾರಂ ಇರಬಹುದು, ಕುರುಳಿರಬಹುದು, ಅಥವಾ Karnataka ಸಂಗೀತ ಅದಕ್ಕಿಂತಲೂ ಮೊದಲೇ ತಮಿಳಿನ ಸಂಗೀತ ಇತ್ತು ಅಂತ ಹೇಳಿ ಪ್ರತಿಪಾದಿಸುವ ನಿಟ್ಟಿನಲ್ಲಿ ಅವರು ಮಾಡಿರುವಂಥ ಕೆಲವು ಐತಿಹಾಸಿಕ ಅಪಚಾರಗಳು, ಇವೆಲ್ಲದಕ್ಕೆ ಸಾಕ್ಷಿ ಸಮೇತ ಬಿ ಜಿ ಎಲ್ ಸ್ವಾಮಿಯವರು ಈ ಪುಸ್ತಕದಲ್ಲಿ ನಮಗೆ ಪುರಾವೆಗಳನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಅವರು ಬೇಕಾದಷ್ಟು ಲೇಖನಗಳನ್ನು ಬರೆದಿದ್ದಾರೆ. ಇಂಗ್ಲೀಷ್ನಲ್ಲಿ ಲೇಖನಗಳನ್ನು ಬರೆದಿದ್ದಾರೆ, ತಮಿಳಿನಲ್ಲಿ ಕೂಡ ಲೇಖನಗಳನ್ನು ಬರೆದಿದ್ದಾರೆ. ಇದಲ್ಲದೆ ಬೇರೆ ಬೇರೆಯವರು ಬರೆದಿರುವಂಥ ಗ್ರಂಥಗಳು, ತಮಿಳಿನಲ್ಲೇ ಭಾಷಾಶಾಸ್ತ್ರಜ್ಞರು ಬರೆದಿರುವಂಥ ಗ್ರಂಥಗಳು, ಅವು ಹೇಗೆ ಉತ್ಪತ್ತಿಯಾದವು, ಅಲ್ಲಿರುವಂಥ ಅಪಸವ್ಯಗಳೇನು, ತಪ್ಪುಗಳೇನು, ಇದೆಲ್ಲವನ್ನು ಎಲ್ಲರಿಗೂ ಅರ್ಥವಾಗುವ ರೀತಿಯಲ್ಲಿ ಹೇಳಿದ್ದಾರೆ. ಆದರೆ ಓದೋದಕ್ಕೆ ಒಂದಿಷ್ಟು ಸಹನೆ ಬೇಕು. ಯಾಕೆಂದರೆ ಇದು ಕಾದಂಬರಿ ಅಲ್ಲ, ಪತ್ತೆದಾರಿ ಕಥೆ ಅಲ್ಲ, ಅಥವಾ ಒಂದು ಲಲಿತ ಪ್ರಬಂಧ ಅಲ್ಲ. ಒಂದು ಭಾಷೆಯಲ್ಲಿ ನಡೆದಿರುವಂಥ ಇತಿಹಾಸಕ್ಕೆ ಅಪಚಾರವಾಗುವಂಥ ವಿಚಾರಗಳು, ಅದರ ಹಿಂದಿರುವಂಥ ಒಂದು ಮನಸ್ಥಿತಿ, ಇದೆಲ್ಲವನ್ನು ಇಲ್ಲಿ ಅವರು ವಿವರಿಸಿದ್ದಾರೆ. ನಾನು ಹಿಂದಿನ ಸಂಚಿಕೆಗಳಲ್ಲೇ ಹೇಳಿದ ಹಾಗೆ ಅಲ್ಲಿನ ರಾಜಕೀಯ ನಾಯಕರು, ಅಲ್ಲಿನ ಸರ್ಕಾರಗಳು, ಅಲ್ಲಿನ ಶಿಕ್ಷಣ ತಜ್ಞರು, ಭಾಷಾ ಅಧ್ಯಯನಕಾರರು, ಇವರೆಲ್ಲರಿಗೂ ಇರುವ ಒಂದೇ ಒಂದು ಒನ್ ಪಾಯಿಂಟ್ ಅಜೆಂಡಾ ಅಂದರೆ ತಮಿಳು ಭಾಷೆ ಸಾಧ್ಯವಾದಷ್ಟು ಪುರಾತನವಾದದ್ದು ಅಂತ ಪ್ರತಿಪಾದಿಸೋದು. ಅದಕ್ಕೋಸ್ಕರ ಅವರು ಇನ್ನಿಲ್ಲದ ಸರ್ಕಸ್ಸನ್ನು ಮಾಡ್ತಾರೆ. ಅವರು ಏನೆಲ್ಲ ಸರ್ಕಸ್ಸನ್ನು ಮಾಡಿದ್ದಾರೆ ಅನ್ನೋದನ್ನು ಕಣ್ಣಾರೆ ನೋಡಿದಂಥ ಬಿ ಜಿ ಎಲ್ ಸ್ವಾಮಿಯವರು ಇಲ್ಲಿ ದಾಖಲಿಸಿದ್ದಾರೆ. ಅವರು ಯಾವುದೇ ಕಹಿಯನ್ನು ಇಟ್ಕೊಂಡು ಬರೆದಿಲ್ಲ, ನಾನು ಆಗಲೇ ಹೇಳಿದ್ದೀನಿ, ದ್ವೇಷ ಭಾವನೆಯಿಂದ ಬರೆದಿಲ್ಲ. ಏನು ನಡೆದಿದೆಯೋ ಅದನ್ನು ಇಲ್ಲಿ ವಿವರಿಸಿದ್ದಾರೆ. ಅದನ್ನು ಓದಿದ್ರೆ ನಿಮಗೂ ಅನಿಸುತ್ತೆ, ಯಾಕೆಂದರೆ ಅದಕ್ಕೆ ಪೂರಕವಾದಂಥ ಗ್ರಂಥಗಳನ್ನು ಅವರು ಹೆಸರಿಸಿದ್ದಾರೆ. ಅಲ್ಲಿ ಅದಕ್ಕೆ ನಿಮಗೆ ಆಧಾರಗಳು ಸಿಗುತ್ತೆ. ಅಲ್ಲಿನ ವಿಶ್ವವಿದ್ಯಾಲಯಗಳಲ್ಲಿ ಬೇಕಾದಷ್ಟು ಅಧ್ಯಯನ ಪೀಠಗಳಿವೆ. ಅಲ್ಲಿ ಕೂಡ ಒಂದು ಸಬ್ಜೆಕ್ಟನ್ನು ತಗೊಂಡು ಡಾಕ್ಟರೇಟ್ ಮಾಡೋದಕ್ಕೆ ಬೇಕಾದಷ್ಟು ಜನ ಮುಂದಾಗ್ತಾರೆ. ಆ ಒಂದು ಡಾಕ್ಟರೇಟ್ ನೀಡುವ ನಿಟ್ಟಿನಲ್ಲಿ ಕೂಡ ತಮಿಳು ಭಾಷೆ ತುಂಬ ಪುರಾತನವಾದದ್ದು ಅಂತ ಪ್ರತಿಪಾದಿಸಿದರೆ ಎಷ್ಟು ಬೇಗ ಡಾಕ್ಟರೇಟ್ ಸಿಗುತ್ತೆ. ಅದಕ್ಕೆ ಯಾವುದೇ ಒಂದು ಪುರಾವೆಯನ್ನು ನೀವು ಕೊಡಬೇಕಾಗಿಲ್ಲ. ಏನೋ ಒಂದೆರಡು ಬೇರೆ ಗ್ರಂಥಗಳನ್ನು ಅಧ್ಯಯನ ಮಾಡಿ ಅದಕ್ಕೂ ಇದಕ್ಕೂ ಥಳಕು ಹಾಕಿ ಇದು ಹೀಗೆ ಅಂತ ನೀವು ಹೇಳಿಬಿಟ್ರೆ ನಿಮಗೂ ಕೂಡ ಡಾಕ್ಟ್ರೇಟ್ ಸಿಗುತ್ತೆ ಅನ್ನೋದನ್ನು ಅವರು ಕಣ್ಣಾರೆ ನೋಡಿದ್ದಾರೆ. ಎಷ್ಟೋ ಜನಕ್ಕೆ ಡಾಕ್ಟ್ರೇಟ್ ಸಿಕ್ಕಿದೆ. ಆ ಒಂದು ಡಾಕ್ಟ್ರೇಟ್ ಪ್ರಬಂಧವನ್ನು ಮಾಡೋದಕ್ಕೆ ಮುಂಚೆ, ಕೈಗೊಳ್ಳೋದಕ್ಕೆ ಮುಂಚೆ ಇವರ ಬಳಿಯೇ ಬಂದು ಸಲಹೆಗಳನ್ನು ಪಡೆದು ಹೋದವರು ಮುಂದೆ ಆ ಒಂದು ಸಲಹೆಯ ಪ್ರಕಾರ ನಡೀದೆ ತಮ್ಮದೇ ದಾರಿಯಲ್ಲಿ ನಡೆದು ಅಲ್ಲಿನ ಮೇಲೆ ಅಧಿಕಾರಿಗಳನ್ನು, ರಾಜಕಾರಣಿಗಳನ್ನು, ಶಿಕ್ಷಣ ತಜ್ಞರನ್ನು ಒಂದು ರೀತಿಯಲ್ಲಿ ಸಂಪ್ರೀತಿಗೊಳಿಸುವ ರೀತಿಯಲ್ಲಿ ಪ್ರಬಂಧಗಳನ್ನು ಬರೆದು ಡಾಕ್ಟರೇಟ್ಗಳನ್ನು ಪಡೆದಿದ್ದಾರೆ. ಅದೆಲ್ಲವನ್ನು ಬಿ ಜಿ ಎಲ್ ಸ್ವಾಮಿಯವರು ಇಲ್ಲಿ ಎಳೆ ಎಳೆಯಾಗಿ ಬಿಡಿಸಿಟ್ಟಿದ್ದಾರೆ. ನನ್ನ ಪ್ರಕಾರ ಈ ಪುಸ್ತಕ ಖಂಡಿತವಾಗಿಯೂ ಕನ್ನಡಿಗರೆಲ್ಲರೂ ಇವತ್ತಿನ ಸಂದರ್ಭದಲ್ಲಿ ಮನೆಯಲ್ಲಿ ಇಟ್ಕೋಬೇಕಾದಂಥ ಪುಸ್ತಕ, ಮಕ್ಕಳಿಗೆ ನಾವು ಓದಿ ತಿಳಿ ಹೇಳಬೇಕಾದಂಥ ಒಂದು ಪುಸ್ತಕ. ಯಾಕೆಂದರೆ ನಮ್ಮ ಭಾಷೆಯಲ್ಲಿ ಬೇಕಾದಷ್ಟು ನಮಗೂ ಇಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಇದೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇದೆ. ನಾನು ನನಗೆ ಬುದ್ಧಿ ತಿಳಿದಾಗಿಂದ, ಬೆಂಗಳೂರಿಗೆ ಬಂದಾಗಿಂದ ಆ ಇಲಾಖೆಗಳಿಗೆ ಹೋಗಿದ್ದೀನಿ, ಅಲ್ಲಿನ ಪುಸ್ತಕಗಳನ್ನು ಖರೀದಿ ಮಾಡಿದ್ದೀನಿ, ಅವರ ಕಾರ್ಯವೈಖರಿಯನ್ನು ನೋಡಿದ್ದೀನಿ. ಯಾರು ಕನ್ನಡ ತುಂಬ ಹಳೆಯ ಭಾಷೆ ಅಂತ ಪ್ರತಿಪಾದನೆ ಮಾಡೋದಕ್ಕೋಸ್ಕರ ಸುಳ್ಳು ಸುಳ್ಳು ಅಂಕಿಅಂಶಗಳನ್ನು ಕೊಟ್ಟಿದ್ದನ್ನು ನಾನಂತೂ ಗಮನಿಸಿಲ್ಲ. ಆದರೆ ಕನ್ನಡಕ್ಕೆ ಹಿರಿಮೆ ತರುವಂಥ ಕನಕದಾಸರ ಕೃತಿಗಳು, ಪುರಂದರದಾಸರ ಕೃತಿಗಳು ಇವುಗಳನ್ನು ಕುರಿತಂತೆ ಬೇಕಾದಷ್ಟು ಸಂಪುಟಗಳನ್ನು ಮುದ್ರಿಸಿ ಕಡಿಮೆ ಬೆಲೆಯಲ್ಲಿ ಕನ್ನಡಿಗರಿಗೆ ದೊರಕುವ ರೀತಿಯಲ್ಲಿ ಮಾಡಿದ್ದಾರೆ. ನಿಜವಾಗಿ ಒಂದು ಭಾಷೆ ಬೆಳಿಬೇಕಾದರೆ ಈ ರೀತಿಯ ಕೆಲಸಗಳು ನಡಿಬೇಕು. ಅದನ್ನು ಕನ್ನಡದಲ್ಲಿ ಎಲ್ಲ ಇಲಾಖೆಗಳು ಮಾಡಿರೋದನ್ನು ನಾವು ನೋಡಿದ್ದೀವಿ. ಆದರೆ ತಮಿಳಿನಲ್ಲಿ ಆ ರೀತಿ ಆಗಿಲ್ಲ. ಕೇವಲ ತಮ್ಮ ಭಾಷೆಯೇ ಹಳೆಯದು ಅಂತ ತೋರಿಸ್ಕೊಳ್ಳೋದಕ್ಕೋಸ್ಕರ ಎಷ್ಟೆಲ್ಲ ತಪ್ಪು ತಪ್ಪು ಮಾಹಿತಿಗಳು ಪ್ರಕಟವಾಗಿವೆ, ದಾಖಲೆಯಾಗಿ ಉಳಿದಿದೆ ಅನ್ನೋದನ್ನು ಬಿ ಜಿ ಎಲ್ ಸ್ವಾಮಿಯವರು ಹೇಳಿದ್ದಾರೆ. ಇದನ್ನು ಅಧ್ಯಯನ ಮಾಡಿದ್ರೆ ನಮ್ಮ ಭಾಷೆಯ ಹಿರಿಮೆ ಏನು ಅನ್ನೋದು ನಮಗೆ ಗೊತ್ತಾಗುತ್ತೆ. ಇಲ್ಲಿ ಎಂಟು ಅಧ್ಯಾಯಗಳಿದೆ, ಮೂವತ್ತಾರು ಲೇಖನಗಳಿವೆ. ಪ್ರತಿಯೊಂದು ಲೇಖನದಲ್ಲೂ ನಿಮಗೆ ಬೇಕಾದಷ್ಟು ಒಳನೋಟಗಳು, ಹೊಸ ವಿಷಯಗಳು ಸಿಗುತ್ತೆ. ತಮಿಳರು ಇಂಗ್ಲೀಷನ್ನು ನಿರಾಕರಣೆ ಮಾಡ್ತಾರೆ, ಹಿಂದಿಯನ್ನು ನಿರಾಕರಣೆ ಮಾಡ್ತಾರೆ. ತಪ್ಪಲ್ಲ, ಮಾತೃಭಾಷಾ ಪ್ರೇಮ ಇರಬೇಕು. ಆದರೆ ಇವತ್ತು ಇಂಗ್ಲೀಷು ಹಾಗೂ ಹಿಂದಿಗೆ ಶಾಸ್ತ್ರೀಯ ಭಾಷೆಯ ಸ್ಥಾನಮಾನಗಳು ಸಿಕ್ಕದೇ ಇದ್ದರೂ ಸಹ ಅತಿ ಹೆಚ್ಚು ಜನ ಉಪಯೋಗಿಸುವಂಥ ಭಾಷೆಯಾಗಿ ನಮ್ಮ ದೇಶದಲ್ಲಿ ಕೂಡ ಅದು ನೆಲೆಗೊಂಡಿದೆ. ಹಾಗಿರುವಾಗ ಆ ಭಾಷೆಗಳನ್ನು ಧಿಕ್ಕರಿಸಿದರೆ ಪ್ರಯೋಜನ ಇಲ್ಲ. ಆದರೆ ಪ್ರಾದೇಶಿಕ ಭಾಷೆಗಳಿಗೆ ಸಿಗಬೇಕಾದಂಥ ಸ್ಥಾನಮಾನ ಸಿಗಲೇಬೇಕು, ಅದನ್ನು ಬೆಳೆಸ್ಕೊಂಡು ಹೋಗಬೇಕು. ಅದು ಆ ಭಾಷೆಯನ್ನು ಆಡುವಂಥ ಜನ ಅದನ್ನು ಎಷ್ಟರ ಮಟ್ಟಿಗೆ ಬಳಸ್ತಾರೋ ಹಾಗೆ ಬಳಸಿದ ಹಾಗೆಲ್ಲ ಭಾಷೆ ಬೆಳೀತಾ ಹೋಗುತ್ತೆ. ಅದಕ್ಕಾಗಿ ಭಾಷೆಯನ್ನು ಬೆಳೆಸಬೇಕಾಗಿದೆ. ಆದರೆ ಹಾಗೆ ಬೆಳೆಸುವ ಒಂದು ಕಾರ್ಯದಲ್ಲಿ ನಾವು ನಮ್ಮ ಭಾಷೆಯೇ ದೊಡ್ಡದು ಅಂತ ಹೇಳುವ ಸಲುವಾಗಿ ಹಿಂದೆ ನಡೆದಿರುವಂಥ ಸತ್ಯ ಘಟನೆಗಳನ್ನು ಮರೆಮಾಚಿ ಅಲ್ಲಿಗೆ ಬೇರೆ ಯಾವುದೋ ಒಂದು ಘಟನೆಯನ್ನು ತಳುಕು ಹಾಕಿ ಇದು ಹೀಗೆ ಇದು ಹೀಗೆ ಅಂತ ಹೇಳಿದ್ರೆ ಮುಂದಿನ ಒಂದು ಪೀಳಿಗೆಯನ್ನು ನಾವು ತಪ್ಪು ದಾರಿಯಲ್ಲಿ ಕರ್ಕೊಂಡು ಹೋದಾಗುತ್ತೆ. ಆ ಕೆಲಸ ತಮಿಳು ಭಾಷೆಯಲ್ಲಿ ಎಷ್ಟರ ಮಟ್ಟಿಗೆ ಆಗಿದೆ ಅನ್ನೋದನ್ನು ಎಳೆ ಎಳೆಯಾಗಿ ಬಿ ಜಿ ಎಲ್ ಸ್ವಾಮಿಯವರು ಈ ಪುಸ್ತಕದಲ್ಲಿ ಬಿಡಿಸಿ ಹೇಳಿದ್ದಾರೆ. ನಾನು ಆಗಲೇ ಹೇಳಿದ ಹಾಗೆ ಈ ಪುಸ್ತಕ ನಿಮಗೆ ಒಂದೇ ಗುಕ್ಕಿನಲ್ಲಿ ಒಂದು ರೋಚಕವಾದ ಕಾದಂಬರಿಯನ್ನು ಓದಿಸ್ಕೊಂಡು ಹೋದ ಹಾಗೆ ಓದಿಸ್ಕೊಂಡು ಹೋಗುವಂಥ ಕೃತಿ ಅಲ್ಲ. ನಾನು ಸ್ವಲ್ಪ ನಿಧಾನ ಓದುಗ, ಯಾವುದೇ ಒಂದು ಪುಸ್ತಕ ತೊಗೊಂಡ್ರೂ ಓದೋದಕ್ಕೆ ಒಂದಿಷ್ಟು ಸಮಯ ತಗೋತೀನಿ. ಯಾಕೆಂದರೆ ಯಾವುದೇ ಒಂದು ಪುಟವನ್ನು ಮುಂದಕ್ಕೆ ತಳ್ಳಿ ಹೋಗಿ ಓದುವಂಥ ಪ್ರವೃತ್ತಿ ನನ್ನಲ್ಲಿಲ್ಲ. ಅಥವಾ ಮೊದಲಿಗೆ ಕೊನೆಯ ಪುಟವನ್ನು ನೋಡಿ ಅಲ್ಲೇನಿದೆ ಅಂತ ನೋಡಿ ಕೆಲವರು ಆ ಪುಸ್ತಕವನ್ನೇ ಓದಿದ್ದೀವಿ ಅಂತ ಹೇಳ್ತಾರಲ್ಲ, ಆ ರೀತಿ ಮನೋಭಾವ ನಂದಲ್ಲ. ನನಗೆ ಅರ್ಥ ಆಗುವವರೆಗೂ ನಾನು ಪುಸ್ತಕವನ್ನು ಓದ್ತೀನಿ. ಈ ಪುಸ್ತಕವನ್ನು ಓದಿದಾಗ ನನಗೆ ಅನಿಸಿದ್ದು, ಇಲ್ಲಿರುವಂಥ ಕ್ಲಿಷ್ಟಕರವಾದ ವಿಚಾರಗಳನ್ನು ಎಲ್ಲ ಕನ್ನಡಿಗರಿಗೂ ಓದೋಕ್ಕೆ ಬರುತ್ತೆ ಅಂತಲ್ಲ. ಕನ್ನಡ ಭಾಷೆ ಮೇಲೆ ಅಭಿಮಾನ ಇದೆ, ಮಾತಾಡೋದಕ್ಕೆ ಬರುತ್ತೆ, ಓದೋದಕ್ಕೆ ಬರದೇ ಇರಬಹುದು. ಅಂಥವ್ರಿಗಾಗಿಯೇ ದೃಶ್ಯ ಮಾಧ್ಯಮಗಳಿರೋದು. ನಾನು ಈ ಪುಸ್ತಕದ ಪ್ರಕಾಶಕರಾದಂಥ ಮುರಳಿಯವರು, ವಸಂತ ಪ್ರಕಾಶನದ ಮುರಳಿಯವರನ್ನು ದೂರವಾಣಿಯಲ್ಲಿ ಸಂಪರ್ಕ ಮಾಡಿ ಇದರಲ್ಲಿರುವಂಥ ಅಧ್ಯಾಯಗಳನ್ನೆಲ್ಲ ಕೆಲವು ಸಂಚಿಕೆಗಳಲ್ಲಿ ನಮ್ಮ ಓದುಗರಿಗೆ ಹೇಳಬೇಕು ಅನ್ನುವಂಥ ಒಂದು ಆಸೆಯನ್ನು ವ್ಯಕ್ತಪಡಿಸಿದ್ದೀನಿ. ಅದಕ್ಕೆ ಮುರಳಿಯವರು ಸಕಾರಾತ್ಮಕವಾಗಿ ಒಂದು ಪ್ರತಿಸ್ಪಂದನೆಯನ್ನು ತೋರಿಸಿದ್ದಾರೆ. ಆದರೆ ಅವರು ಈ ಒಂದು ಎಡಿಷನ್ನಿನ ಪ್ರಕಾಶಕರು ಅಷ್ಟೇ. ಈ ಕೃತಿಯ ಹಕ್ಕುಗಳಿರೋದು ಗೀತಾ ನಾರಾಯಣ ಅಯ್ಯರ್ ಅಂತ. ಬಹುಶಃ ಅವರು ಡಿ ವಿ ಜಿ ಕುಟುಂಬದವರೊಬ್ಬರು. ಆ ಒಬ್ಬ ಮಹಿಳೆಯ ಬಳಿಯಲ್ಲಿ ಇದರ ಹಕ್ಕುಗಳಿದೆ. ಅವರೊಂದಿಗೆ ಮಾತನಾಡಿ ನಾನು ನಿಮಗೆ ಅನುಮತಿಯನ್ನು ಅವರು ಕೊಟ್ಟರೆ ಖಂಡಿತವಾಗಿಯೂ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಒಂದು ಪತ್ರ ಬರೀರಿ ಅಂತ ಹೇಳಿದ್ದಾರೆ. ಪತ್ರವನ್ನು ನಾನು ಬರೆದಿದ್ದೀನಿ. ಆದರೆ ಇವೆಲ್ಲವೂ ಆಗೋದಕ್ಕೆ ಎಷ್ಟು ಸಮಯ ತಗೊಳುತ್ತೆ ಅಂತ ನನಗೆ ಗೊತ್ತಿಲ್ಲ. ನಮ್ಮ ವೀಕ್ಷಕರಲ್ಲಿ ಯಾರಿಗಾದರೂ ಗೀತಾ ನಾರಾಯಣ ಅಯ್ಯರ್ ಅವರ ಪರಿಚಯವಿದ್ದರೆ, ಅವರ ಸಂಪರ್ಕ ಸಂಖ್ಯೆಯನ್ನು ನಮಗೆ ಕೊಟ್ಟರೆ ಅಥವಾ ಅವರಿಂದ ಅನುಮತಿಯನ್ನು ನಮಗೆ ಕೊಡಿಸಿದ್ರೆ ಈ ಒಂದು ಕೃತಿಯನ್ನು ಅಧ್ಯಾಯ ಅಧ್ಯಾಯವಾಗಿ ನಿಮಗೆ ಸರಣಿ ಮೂಲಕ ಪರಿಚಯಿಸುವಂಥ ಕೆಲಸ ಆದಷ್ಟು ಬೇಗ ಆಗತ್ತೆ ಅಂತ ಹೇಳಿ ಆ ಕೆಲಸ ನೆರವೇರಲಿ ಅನ್ನುವ ಒಂದು ಆಶಯದೊಂದಿಗೆ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.